ವಿವಾಹ ಅನ್ನುವಂತಹ ವಿಚಾರ ಬಂದಾಗ ಗಂಡು ಹಾಗೂ ಹೆಣ್ಣಿನ ಜಾತಕಗಳು ಬಹಳ ಪ್ರಾಧಾನ್ಯತೆಯನ್ನು ಹೊಂದಿರುತ್ತೆ. ನೀವು ಈ ವಿಡಿಯೋನ ಬಹಳ ಪ್ರಮುಖವಾಗಿ ಪ್ರತಿಯೊಬ್ಬ ಮದುವೆ ಮಾಡಬೇಕು ಮಕ್ಕಳದ್ದು ಅಂತ ಅಂದುಕೊಂಡಿರುವಂತಹ ಪೋಷಕರಿಗೆ ದಯವಿಟ್ಟು ವಿಡಿಯೋನ ವಾಟ್ಸಪ್ ಅಲ್ಲಿ ಸೆಂಡ್ ಮಾಡಿ ಅಥವಾ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ವಿವಾಹಕ್ಕೂ ಮುನ್ನ ಏನೇನು ಪ್ರಿಕಾಷನರಿ ಸ್ಟೆಪ್ಸ್ ಅಂದ್ರೆ, ಒಂದು ಗಂಡು ಹುಡುಕುವ ಮುನ್ನ ಹೆಣ್ಣಿನ ತಂದೆ ಅಥವಾ ಒಂದು ಹೆಣ್ಣು ಹುಡುಕುವ ಮುನ್ನ ಗಂಡೆ ಗಂಡಿನ ತಂದೆ ತಾಯಿಂದಿರು ಏನ್ ಪರಿಶೀಲಿಸಬೇಕು, ಏನನ್ನು ಬಹಳ ಪ್ರಧಾನ ಇಂಪಾರ್ಟೆಂಟ್ ಆಗಿ ಚೆಕ್ ಮಾಡ್ಕೊಳ್ಬೇಕು, ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಯಾಕೆ ಅಂದ್ರೆ ಒಂದು ವಿವಾಹ ಆದ ನಂತರ, ಯಾಕೆಂದ್ರೆ ನನ್ನ ಸುಮಾರು ಜನ ಬರ್ತಾರೆ, ಈಗ ಹೆಣ್ಣಿನ ತಂದೆ ಬರ್ತಾರೆ ಅಥವಾ ಗಂಡಿನ ತಂದೆ ತಾಯಿ ಯಾರೋ ಬರ್ತಾರೆ, ಸ್ವಾಮಿ ಮದುವೆ ಮಾಡ್ಬಿಟ್ಟಿದೀವಿ ನಾವು, ಆ ಟೈಮಲ್ಲಿ ನಮ್ಗೆ ಯಾರು ಹೇಳಲೇ ಇಲ್ಲ, ಈಗ ಇವರಿಬ್ಬರದು ಗಲಾಟೆ ಸುಧಾರ್ಸಕ್ ಆಗ್ತಾ ಇಲ್ಲ, ತುಂಬಾ ಸಮಸ್ಯೆ ಆಗೋಗಿದೆ, ಅಥವಾ ಏನೇನೋ ಒಂದಿಷ್ಟು ಸಮಸ್ಯೆಗಳು ತರ್ತಾರೆ. ಕ್ಯಾರೆಕ್ಟರ್ಸ್ ಮ್ಯಾಚ್ ಆಗ್ತಾ ಇರೋದಿಲ್ಲ, ಅವರ ಗುಣ ಸ್ವಭಾವಗಳು ಮ್ಯಾಚ್ ಆಗ್ತಾ ಇರೋದಿಲ್ಲ, ಅವ್ರು ಮಾಡ್ಕೊಂಡಿರೋ ಎಡವಟ್ಟುಗಳು ಮ್ಯಾಚ್ ಆಗ್ತಾ ಇರೋದಿಲ್ಲ. ಸೊ ಇದರಿಂದ ಎರಡು ಮೂರು ತಿಂಗಳ ಒಳಗಡೆನೆ ಮಗಳು ಮನೆಗೆ ಬಂದ್ಬಿಡ್ತಾಳೆ, ಅಥವಾ ಅಳಿಯ ಅಥವಾ ಮಗ, ಸೊ ಈ ಹುಡುಗಿನ ಬೇಡ ನಂಗೆ, ನಿನ್ ಸೊಸೆ ನಂಗೆ ಬೇಡ, ಅವ್ನ ಡಿವೋರ್ಸ್ ಮಾಡ್ತೀನಿ ಅಂತ ಇರ್ತಾರೆ. ಈಗಿನ ಕಾಲದಲ್ಲಿ ಡೈವರ್ಸ್ ಅನ್ನೋ ವಿಚಾರ ಕಾಮನ್ ಆಗ್ಬಿಟ್ಟಿದೆ. ಸೊ ಅದರಿಂದ ಅಲ್ಲಿ ತನಕ ಹೋಗಬಾರ್ದು ಅಂತಂದ್ರೆ ತಂದೆ ತಾಯಿಂದ್ರು ಒಂದಿಷ್ಟು ಪ್ರಿಕಾಷನರಿ ಸ್ಟೆಪ್ಸ್ ಅಂದ್ರೆ ಒಂದಿಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗ್ತದೆ ಮಕ್ಕಳ ಮದುವೆ ಮುಂದೆ ಇದ್ದಾಗ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ನಿಮ್ಮ ಮಗ ಅಥವಾ ಮಗಳನ್ನ ಮದುವೆಯನ್ನು ಮಾಡಬೇಕು ಅನ್ಕೊಂಡಿದ್ದೀರಾ, ಅವರ ಜಾತಕ ಪರಿಶೀಲನೆಯನ್ನು ಮಾಡಿಸ್ಬೇಕಾಗ್ತದೆ. ಕೇವಲ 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 ಹೆಸರು ಬಲದ ಮೇಲೆ ನೀವು ಮದುವೆ ಮಾಡ್ಲಿಕ್ಕೆ ಹೋಗ್ತಿರಲ್ಲ, ಅಲ್ಲೇ ತಪ್ಪಾಗ್ತಕ್ಕಂಥದ್ದು. ಹೆಸರು ಬಲದ ಮೇಲೆ ಮದುವೆ ಮಾಡ್ಲಿಕ್ಕೆ ಹೋದಾಗ ನೀವು ನಿಮ್ಮ ಮಕ್ಕಳಿಗೆ ಯಾವ ಕಾರಣದಿಂದ ಹೆಸರಿಟ್ಟಿದ್ದೀರೋ ಅಥವಾ ನೀವು ಯಾರನ್ನ ಮದುವೆಗೆ ಇದು ಮಾಡ್ಕೊಳ್ತಾ ಇದ್ದೀರೋ, ಆ ಜಾತಕ ನೋಡ್ತಾ ಇದ್ದೀರೋ, ಅವರು ಏನಕ್ಕೆ ಆ ಹೆಸರನ್ನಿಟ್ಟಿದಾರೋ ಗೊತ್ತಿಲ್ಲ. ಅಲ್ಲೇನೋ ಒಂದು ಹರಕೆ ಮಾಡ್ಕೊಂಡಿರ್ತಾರೆ, ಮಗು ಹೆಣ್ಣು ಮಗು ಆದ್ರೆ ಈ ಹೆಸರು ಇಡ್ತೀನಿ ಅಂತನೋ, ಗಂಡು ಮಗು ಆದ್ರೆ ಈ ಹೆಸರು ಇಡ್ತೀರೋ, ಆ ಹೆಸರು ಇಟ್ಬಿಟ್ಟಿರ್ತಾರೆ. ಆ ಹೆಸರಿನಲ್ಲಿ ನಕ್ಷತ್ರದಲ್ಲಿ ಹುಟ್ಟೇ ಇರೋದಿಲ್ಲ ಆ ಮಗು. ಹಂಗೆ ದೊಡ್ಡಾದ್ಮೇಲೆ ನೀವು ಅದೇ ಹೆಸರಿನಲ್ಲಿ ನೋಡಿ ಮ್ಯಾಚ್ ಮಾಡಿ ಮದುವೆ ಮಾಡ್ಬಿಟ್ರಿ ಅಂದ್ರೆ ಅಲ್ಲಿ ಸಮಸ್ಯೆ ಉಂಟಾಗ್ತದೆ. ಸೊ ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮ ಸ್ಥಳ, ಹುಡುಗ ಹುಡುಗಿ ಇಬ್ಬರದು ಬೇಕು. ಅದನ್ನ ನೋಡ್ಕೊಂಡು ಜಾತಕ ಪರಿಶೀಲನೆಯನ್ನು ಮಾಡಿಕೊಂಡು ಮದುವೆ ವಿಚಾರದಲ್ಲಿ ಮುಂದುವರಿತಕ್ಕಂಥದ್ದು ಸೂಕ್ತವಾಗಿರ್ತದೆ. ಇಲ್ಲಿ ಏನಾಗ್ತದೆ, ಜಾತಕ ಪರಿಶೀಲನೆ ಮಾಡಿಸಿಯೇ ಮದುವೆ ಸೆಟ್ ಮಾಡಬೇಕು ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಕೇವಲ ನಕ್ಷತ್ರ ರಾಶಿ ಒರಿಜಿನಲ್ ಗೊತ್ತಿದೆ ಅಂದ್ರೆ ಹುಡುಗನ ನಕ್ಷತ್ರ ರಾಶಿನೂ ಗೊತ್ತಿದೆ, ಹುಡುಗಿಯ ನಕ್ಷತ್ರ ರಾಶಿನೂ ಗೊತ್ತಿದೆ. ಸೊ ಇಷ್ಟು ಗಣಕೂಟ ಬರುತ್ತೆ, ಹದಿನೆಂಟರ ಮೇಲೆ ಬಂದ್ರೆ ಮದುವೆ ಮಾಡಬಹುದು, ಇಪ್ಪತ್ತು ಬಂದಿದೆ, ಇಪ್ಪತ್ತೈದು, ಇಪ್ಪತ್ತಾರು, ಏನೋ ಬಾಯ್ ಅದು ಎಷ್ಟು ಬೇಕಾದ್ರೂ ಬಂದಿರಲಿ, ಸೊ ಹದಿನೆಂಟು ಪ್ಲಸ್ ಬಂದ್ಬಿಟ್ಟಿದೆ, ಸೊ ನಾವು ಮದುವೆ ಮಾಡ್ತೀವಿ ಅಂತ ಹೋಗ್ಬಿಡುವಂತಹ ಪೋಷಕರಿಗೂ ಒಂದ್ ನಿಮಿಷ ತಡೀರಿ, ಅಷ್ಟಕ್ಕೆ ಮುಗ್ದಿಲ್ಲ. ಕೇವಲ ಗಣಕೂಟವನ್ನು ನೋಡಿ ನೀವು ಮದುವೆ ಮಾಡಿಬಿಡ್ತೀರಾ ಅಂದ್ರೆ ಮತ್ತೆ ಪುನಃ ತಪ್ಪಾಗುತ್ತದೆ. ಹುಡುಗ ಅಥವಾ ಹುಡುಗಿಯ ಜಾತಕಗಳನ್ನು ನೋಡ್ಬೇಕಾಗತ್ತೆ. ಅವ್ರಿಗೇನಾದ್ರೂ ದ್ವಿಕಳತ್ರ ಯೋಗ ಇದೆಯಾ, ಎರಡೆರಡು ಸಲ ಮದುವೆ ಆಗುವಂತಹ ಯೋಗನಾರು ಇದೆಯಾ, ಅಥವಾ ಕೆಲವು ಸ್ತ್ರೀಯರಲ್ಲಿ ಏನಾಗ್ಬಿಡುತ್ತೆ, ಗಂಡನಿಂದ ಪರಿತ್ಯಕ್ತಳಾಗುತ್ತಾಳೆ ಅಂದ್ರೆ ಗಂಡ ಬಿಟ್ಟು ಬಿಡ್ತಾನ ಅವಳ ಅನ್ನುವಂತಹ ಯೋಗ ಫಲ ಕೆಲವು ಇಷ್ಟಿರ್ತದೆ, ಅಂತಹ ಯೋಗ ಫಲಗಳೇನಾದ್ರು ಇದೆಯಾ ಹೆಣ್ಣಿನ ಜಾತಕದಲ್ಲಿ, ಇದನ್ನ ನೋಡಿಕೊಂಡು ಅದಕ್ಕೆ ಸೂಕ್ತವಾದ ಪರಿಹಾರವನ್ನ ಮಾಡಬೇಕಾಗತ್ತೆ.
ಈಗ ಸಪ್ತಮದಲ್ಲಿ ಪಾಪಗ್ರಹಗಳಿದೆ, ಸಪ್ತಮಾಧಿಪತಿ ನೀಚ, ಸಪ್ತಮದಲ್ಲಿ ಶುಕ್ರ, ಸಪ್ತಮಕ್ಕೆ ಪಾಪಗ್ರಹಗಳ ದೃಷ್ಟಿ, ಕೆಲವ್ರಿಗಂತೂ ಸಪ್ತಮದಲ್ಲೇ ಪಾಪಗ್ರಹಗಳ ಯುತಿನೂ ಇರುತ್ತೆ. ಏಳನೇ ಮನೇಲೆ ಎರಡೆರಡು ಪಾಪಗ್ರಹ ಇರ್ತಾರೆ, ಶನಿ ಕುಜ ಯಾರೋ ಒಂದಿಷ್ಟು ಜನ ಇರ್ತಾರೆ. ಸೊ ಇಲ್ಲಿ ಏನಾಗ್ಬಿಡುತ್ತೆ, ಡಿಸಿಷನ್ ನೀವು ಕೇವಲ ಗಣಕೂಟದ ನೋಡ್ಕೊಂಡು ತಗೊಂಡ್ಬಿಟ್ರೆ ಚೆನ್ನಾಗಿ ಬರ್ತದೆ ಅಂತ ಮದುವೆ ಮಾಡಿದ ತಕ್ಷಣ ಆಮೇಲೆ ನಂಗೆ ಸುಮಾರು ಜನ ಹೇಳ್ತಾರೆ, ಇಲ್ಲ ರೀ ನಾನು ಮದುವೆ ಒಳಗೆ ಮುಂಚೆ ಕೇಳಿದೆ ಒಳ್ಳೆ ಗಣಕೂಟ ಬರುತ್ತೆ ಫಸ್ಟ್ ಮಾಡ್ರಿ ಮದುವೆನ ಅಂತಂದ್ರು, ಮಾಡ್ಬಿಟ್ವಿ, ಮೂರ್ ತಿಂಗಳಿಗೆ ಹೆಂಗಾಗೋಯ್ತು, ನಿಮ್ ಜ್ಯೋತಿಷ್ಯನೇ ಸುಳ್ಳು ಅನ್ನೋ ತರ ಅವರ ಮೆಂಟಾಲಿಟಿ. ಬಟ್ ಹಾಗಲ್ಲ ಅಂತ, ನೀವು ಸರಿಯಾದ ವಿಧಾನದಲ್ಲಿ ಮಾಡಿಲ್ಲ ಅಂತ, ನೋಡಿಲ್ಲ ಅಂತ. ಸೊ ಆಕ್ಚುಲಿ ನೀವು ಜಾತಕವನ್ನ ಇಬ್ಬರದು ಜಾತಕದ ಕನ್ಸಲ್ಟೇಷನ್ಸ್ ತಗೊಂಡು ಎರಡೂ ಜಾತಕವನ್ನ ಮ್ಯಾಚ್ ಮಾಡಿ ಈ ಜಾತಕಕ್ಕೆ ಈ ಜಾತಕವನ್ನ ಮ್ಯಾಚ್ ಮಾಡಬಹುದಾ, ಮಾಡಿದ್ರೆ ಮುಂದೆ ದಾಂಪತ್ಯ ಚೆನ್ನಾಗಿರುತ್ತಾ, ಮುಂದೆ ಸಂತಾನ ಆಗತ್ತಾ. ನಮಗೆ ಜ್ಯೋತಿಷದಲ್ಲಿ ಈ ಮದುವೆ ಮ್ಯಾಚಿಂಗ್ ಅಂತ ಬಂದಾಗ ಮೊದಲು ನೋಡಬೇಕು ಅಂತ ಹೇಳಿರುವಂತದ್ದೇ ಸಂತಾನದ ವಿಚಾರಗಳು. ಸಂತಾನ ಆಗತ್ತೆ ಈ ದಂಪತಿಗಳನ್ನ ಇಬ್ಬರನ್ನ ಮದುವೆ ಮಾಡಿದ್ರೆ ಅಂದ್ರೆ ಮಾತ್ರ ಮುಂದುವರಿರಿ ಅಂತ ಇರುತ್ತೆ. ಓಕೆ ಅಂತ ಹೇಳಿ ಇಲ್ದ್ರೆ ಹೇಳ್ಬೇಡಿ ಅಂತ ಹೇಳ್ತಾರೆ ನಮ್ಮ ಶಾಸ್ತ್ರದಲ್ಲಿ. ಯಾಕೆಂದ್ರೆ ಸಂತಾನ ಬಹಳ ಪ್ರಮುಖವಾಗಿರುತ್ತೆ, ವಂಶಾಭಿವೃದ್ಧಿ ಆಗ್ಬೇಕು, ಅದು ಹೆಣ್ಣುಟ್ಲಿ ಗಂಡುಟ್ಲಿ ಸಂಬಂಧ ಇಲ್ಲ, ಒಟ್ಟ ಅಲ್ಲಿ ಸಂತಾನ ಅನ್ನುವಂಥದ್ದು ಆಗಬೇಕು ಅನ್ನುವಂಥದ್ದು ಉದ್ದೇಶ. ನೋಡಿ, ಇದ್ರಲ್ಲಿ ನೀವು ಗಮನಿಸಬೇಕಾಗಿರತಕ್ಕಂತಹ ವಿಚಾರ. ಇಲ್ಲಿ ಏನಾಗ್ಬಿಡುತ್ತೆ, ಸಂತಾನ ಈ ಸಪ್ತಮದಲ್ಲಿ ಪಾಪಗ್ರಹಗಳು ಏನೂ ಇಲ್ಲ, ತುಂಬಾ ಚೆನ್ನಾಗಿದೆ, ಮದುವೆ ಮಾಡಬಹುದು ಅಂದರೂ ಸಹ ಗುರು ಚೆನ್ನಾಗಿಲ್ಲ, ಪಂಚಮಾಧಿಪತಿ ಚೆನ್ನಾಗಿಲ್ಲ, ಪಂಚಮದಲ್ಲಿ ಪಾಪಗ್ರಹಗಳಿದ್ದಾಗ ಸಂತಾನಕ್ಕೆ ಸಮಸ್ಯೆ ಆಗತ್ತೆ. ಸೊ ಅವಾಗ ನಾವ್ ಹೇಳ್ತೀವಿ ಇವರಿಬ್ರದ್ದು ತುಂಬಾ ಚೆನ್ನಾಗಿ ಕೊಡ್ತಾ ಇದೆ, ಇವರಿಬ್ರದ್ದು ದಾಂಪತ್ಯ ತುಂಬಾ ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಮಕ್ಕಳ ವಿಚಾರದಲ್ಲಿ ಇವರಿಬ್ಬರು ಮದುವೆ ಮಾಡೋದು ಸಮಸ್ಯೆ ಆಗತ್ತೆ, ಇದಕ್ಕೆ ಪರಿಹಾರ ಆಗಬೇಕು ಅನ್ನೋಂಥದ್ದು. ಸೊ ಆದ್ರಿಂದ ಈ ವಿವಾಹಾದಿ ವಿಚಾರಗಳು ಬಂದಾಗ ಜಾತಕ ಪರಿಶೀಲನೆ ಇಲ್ಲದೆ ಮುಂದುವರಿತಕ್ಕಂಥ ತಪ್ಪಾಗಿರ್ತದೆ. ಫಾರ್ ಸಪೋಸ್ ಕೆಲವರಿಗೆ ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ ಇಲ್ಲ, ಗೊತ್ತಿಲ್ಲ ಅಂದ್ರೆ ಪ್ರಶ್ನೆ ಶಾಸ್ತ್ರದ ಮುಖಾಂತರ, ಕವಡೆ ಹಾಕುವುದರ ಮುಖಾಂತರ, ನೀವು ಪ್ರಶ್ನೆಯನ್ನ ಕೇಳೋದ್ರ ಮುಖಾಂತರ ಈ ಹುಡುಗಿ ಅಥವಾ ಈ ಹುಡುಗ ಓಕೆನಾ, ಪ್ರಶ್ನೆಶಾಸ್ತ್ರ ಏನ್ ಹೇಳ್ತದೆ ಅಂತ ನೋಡ್ಕೊಂಡು ಕವಡೆ ಹಾಕುಗಳ ಮುಖಾಂತರವೂ ಸಹ ತಿಳ್ಕೊಳ್ಬಹುದಾಗಿರ್ತದೆ. So date time place ಗೊತ್ತಿರೋರು ಆ ರೀತಿಯಲ್ಲಿ ತಿಳ್ಕೊಳ್ಬೇಕು, ಗೊತ್ತಿಲ್ದಿರೋರು ಪ್ರಶ್ನೆಶಾಸ್ತ್ರದ ಮುಖಾಂತರ ತಿಳ್ಕೊಳ್ಬೇಕು. ಒಟ್ಟಿನಲ್ಲಿ ಇದೆರಡೂ ಇಲ್ಲದೆ ಕೇವಲ ಹೆಸರು ಬಲ ಅಥವಾ ಕೇವಲ ಯಾವುದೋ ಒಂದು ಇದ್ರ ಮೇಲೆ ಮದುವೆ ಮಾಡಬೇಕು ಅಂತ ಮಾಡಿದ್ರೆ ಮುಂದೆ ಆಗಬಹುದಾದಂತಹ ಸಮಸ್ಯೆಗಳನ್ನ ಪೋಷಕರೇ ಅನುಭವಿಸ್ಬೇಕಾಗ್ತಾರೆ, ಅವರು ಅನುಭವಿಸ್ಬೇಕಾಗ್ತಾರೆ, ದಂಪತಿಗಳು ಸಹ, ಆಯ್ತಲ್ವಾ? ಸೊ ಆದ್ರಿಂದ ನಿಮ್ಮ ಮೇಲೆ ಅಂದ್ರೆ ಪೋಷಕರ ಮೇಲೆ ಎಲ್ಲ ನಂಬಿಕೆಯನ್ನು ಹಾಕಿ ಮಕ್ಕಳು ಕೂತ್ಕೊಂಡಿರ್ತಾರೆ, ನೀನು ಯಾರನ್ನು ತೋರ್ಸ ಮದುವೆ ಆಗ್ತೀನಿ ಅಂತಂದಾಗ ನಿಮ್ಮ ಜವಾಬ್ದಾರಿ ಆಗಿರ್ತದೆ ಒಳ್ಳೆ ಜಾತಕವನ್ನು ನೋಡಿ ಒಳ್ಳೆ ನೀಟಾಗಿ ಮ್ಯಾಚ್ ಮಾಡಿ ಮಾಡಬೇಕಾಗ್ತದೆ. ಆದ್ರಿಂದ ದಯವಿಟ್ಟು ವೈಯಕ್ತಿಕ ಜಾತಕ ಪರಿಶೀಲನೆಯನ್ನು ಮಾಡಿಸದೆ ನೀವು ವಿವಾಹ ನಿಶ್ಚಯಗಳನ್ನ ಮಾಡಬೇಡಿ. ಆಮೇಲೆ ಮತ್ತೊಂದು ಏನೋ ಸಮಸ್ಯೆ ಆದ್ಮೇಲೆ ಸಮಸ್ಯೆ ಆದ್ಮೇಲೆ ಮಾಡ್ಕೊಳ್ಳೋಕಿನ್ನ precaution is better than cure ಅಂತ. ಈಗ ಆಗೋಗಿದೆ, ಈಗ ಏನಾದ್ರು ಮಾಡಿ ಗುರುಗಳೇ ಅಂದ್ರೆ ಅದು ಏನ್ ಮಾಡಕ್ಕಾಗತ್ತೆ? ಆ ನಮ್ಗೆ ಗೊತ್ತಿರಲ್ಲ, ಅದೇನೋ ಮಾಡ್ಬಿಟ್ವಿ, ಈಗ ತುಂಬಾ ಸಮಸ್ಯೆ ಆಗ್ಬಿಟ್ಟಿದೆ, ಇವಾಗ ಏನಾದ್ರು ಮಾಡ್ಬಿಡಿ, ಏನಾದ್ರು ಮಾಡಕ್ಕಾಗಲ್ಲ. ಅಲ್ಲಿ ಅಲ್ಲಿ ಸಮಸ್ಯೆ ಇದೆ, ಅದೇನಾದ್ರೂ ಮುಂಚೆ ಮಾಡ್ಕೊಳ್ಬೇಕಾದಂಥದ್ದಾಗಿರುತ್ತೆ. ಸೊ ಆದ್ರಿಂದ ನಾನು ನಿಮಗೆ ಬಹಳ ಪ್ರಮುಖವಾಗಿ ವಿಚಾರವನ್ನು ಹೇಳ್ತೇನೆ. ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇದ್ದೆ ನಾನು. ಆ ಅಡ್ವರ್ಟೈಸ್ಮೆಂಟ್ ಏನೋ ಟಿವಿ ನೋಡ್ಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ ಬಂದು ಕಬ್ಬಿಣದ ಅಡ್ವರ್ಟೈಸ್ಮೆಂಟ್ ಅದು. ಅದರಲ್ಲಿ ಒಬ್ಬ ಇನ್ನೊಬ್ರಿಗೆ ಕೇಳ್ತಾರೆ, ನೀವು ಮನೆ ಕಟ್ತಾ ಇದ್ದೀರಲ್ಲ, ಏ ನಾನೆಲ್ಲ ಕಟ್ಬಿಡ್ತೀನಿ, ಆಯ್ತು ನಿನ್ಗೇನಾದ್ರು ಅಕಸ್ಮಾತ್ ಇದು ಈ ಬಾಗಿಲು ಇಷ್ಟ ಆಗಿಲ್ಲ ಚೇಂಜ್ ಮಾಡೋಣ ಅಂತ, ಈ ಲೈಟ್ ಇಷ್ಟ ಆಗಿಲ್ಲ ಚೇಂಜ್ ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಏನ್ ಮಾಡೋದು ಚೇಂಜ್ ಮಾಡೋಣ ಅಂತ ಇರ್ತಾನೆ. ಆಗ ಅವ್ನು ಹೇಳ್ತಾನೆ, ಕಬ್ಬಣ ಸರಿ ಹೋಗಿಲ್ಲ ಅಂದ್ರೆ ಏನ್ ಮಾಡ್ತಾನೆ, ಚೇ ಚೇಂಜ್ ಮಾಡೋಕ್ಕಾಗಲ್ಲ, ಕಬ್ಬಣ ನಿಮ್ಗೆ ಪಿಲ್ಲರ್ ಒಳಗಡೆ ಬಂದ್ಬಿಟ್ಟಿರುತ್ತೆ, ಕಬ್ಬಣ ಚೇಂಜ್ ಮಾಡೋಕ್ಕಾಗಲ್ಲ. ಇದು ಸಲ ಹಂಗೇನೆ, ಒಂದ್ಸಲ ಮದುವೆ ಫಿಕ್ಸ್ ಆಗಿ ನೀವು ಮುಂದುವರೆದು ಬಿಟ್ರೆ ಆಮೇಲೆ ಏನು ಮಾಡೋಕ್ಕಾಗಲ್ಲ. ಸೊ ಮದುವೆಕಿನ್ನ ಮುಂಚೆನೆ ನೀವು ಸಾವಿರ ಸಲ ಯೋಚನೆ ಮಾಡಿ, ಮದುವೆಕಿನ್ನ ಮುಂಚೆ ಯೋಚನೆ ಮಾಡಬೇಕು, ಮದುವೆ ಆದ್ಮೇಲೆ ಯೋಚನೆ ಮಾಡೋಕ್ಕಾಗಲ್ಲ. ಸೊ ಅವಾಗ ಪರಿಹಾರಗಳು ಅಂತ ಓಡೋಕೆ ಆದ್ರೂ ಅದು ಬೇರೆ ತರ ಆಗ್ಬಿಡುತ್ತೆ. ಸೊ ಅದರಿಂದ ಮುಂಚಿತವಾಗಿ ಜಾತಕ ಪರಿಶೀಲನೆಯನ್ನು ಮಾಡಿಸಿ ನಂತರ ವಿವಾಹವನ್ನು ಮಾಡತಕ್ಕಂಥದ್ದು ಸೂಕ್ತವಾಗಿರ್ತದೆ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ಪೋಷಕರಿಗೂ ಸಹ, ಮಕ್ಕಳ ಮದುವೆ ಮಾಡಬೇಕು ಅನ್ಕೊಂಡ್ರೆ ಪೋಷಕರಿಗೆ ಈ ವಿಡಿಯೋ ರೀಚ್ ಆಗೋ ತರ ವಾಟ್ಸ್ಆಪ್, ಫೇಸ್ಬುಕ್ ಮೆಸೆಂಜರ್ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್, ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಿಡೋರಂತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡಿ ದಯವಿಟ್ಟು ಮರಿಬೇಡಿ. ಮುಂದಿನ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೆಯದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.